ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಅಜಿತ್ ಪೊಲೀಸ್ ಸ್ಟೇಷನ್ಗೆ ಬರ್ತಾನೆ. ಆಗ ಸತ್ಯ ಬಂದು ಹೇಳ್ತಾನೆ, ಏನು ಸಾಹೇಬ್ರೆ, ಈಗಾಗಲೇ ಬಂದು ಪಟ್ಟನ ಅಲಂಕರಿಸಿಬಿಟ್ಟಿದ್ದೀರಾ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹೌದಪ್ಪ, ಪಟ್ಟ ಅಲಂಕರಿಸ್ಬಿಟ್ಟಿದ್ದೀನಿ ಅಂತ ಹೇಳಿದಾಗ ಸತ್ಯ ಹೇಳ್ತಾನೆ, ಹೂನಪ್ಪ, ನಾನು ಹನುಮಂತ ರಾಮನ್ ಪಟ್ಟಾಭಿಷೇಕ ಆಗೋದನ್ನೇ ಕಾಯ್ತಾ ಇರ್ತೀನಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಟೀ ಏನಾದರೂ ಕುಡಿತೀಯಾ ಅಂತ ಭೂಮಿಗೆ ಹೇಳಲ್ಲ ಅಂತ ಹೇಳಿದಾಗ, ಹೇಳಪ್ಪ, ಹೆಣ್ಮಕ್ಳು ಅರ್ಶಿಣ ಕುಂಕುಮನ ಬೇಡ ಅನ್ಬಾರ್ದು, ಗಂಡ್ಮಕ್ಳು ಟೀನ ಬೇಡ ಅನ್ಬಾರ್ದು, ಹೇಳು ಹೇಳು ಅಂತ ಸತ್ಯ ಹೇಳ್ತಾನೆ. ಆಗ ಅಜಿತ್ ಕಾನ್ಸ್ಟೇಬಲ್ನ ಕರೆಸಿ ಎರಡು ಕಾಫಿ ತಗೊಂಡು ಬನ್ನಿ ಅಂತ ಹೇಳಿ ಮತ್ತೆ ಕಾನ್ಸ್ಟೇಬಲ್ ಹತ್ರ ಏನೋ ಮಾತಾಡಬೇಕಂತ ಹೇಳಿದ್ರಲ್ಲ ಏನು ಅಂತ ಕೇಳಿದಾಗ ಕಾನ್ಸ್ಟೇಬಲ್ ಹೇಳ್ತಾರೆ, ಸಿಟಿ ಬಗ್ಗೆ ವಿಚಾರಿಸಿ ಅಂತ ಹೇಳಿದ್ರಲ್ಲ ಅದೆಲ್ಲ ವಿಚಾರಿಸಿದ್ದೇನೆ, ಅಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಮತ್ತೆ ಅಲ್ಲಿ ಸಹನಾ ಅಂತ ಒಬ್ರಿದ್ರಲ್ಲ ಅವರು ಅಂತ ಕೇಳಿದಾಗ ಕಾನ್ಸ್ಟೇಬಲ್ ಹೇಳ್ತಾರೆ, ಅವರು ಇವಾಗ ಅಲ್ಲಿಲ್ವಂತೆ, ಅವ್ರ ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗಿದೆ, ಸಾಹೇಬರು ಅವ್ರ ಮನೆ ಗೊತ್ತಾಗಿ ಮನೆ ಕೂಡ ಸರ್ಚ್ ಮಾಡಿದ್ರು, ಅವ್ರ ಮನೆ ಸಹ ಲಾಕ್ ಆಗಿದೆ, ಎಲ್ಲ ಕಡೆಯಿಂದನೂ ಅವರು ಎಸ್ಕೇಪ್ ಆಗಿದ್ದಾರೆ ಅಂತ ಕಾನ್ಸ್ಟೇಬಲ್ ಅಜಿತ್ ಹತ್ರ ಹೇಳ್ತಾರೆ. ಆಗ ಕಾನ್ಸ್ಟೇಬಲ್ ಹೇಳ್ತಾನೆ, ಅವರು ಊರಿಗೆ ಹೋಗಿರ್ಬೋದು ಅಂತ ನಮಗೆಲ್ಲ ಅನ್ನಿಸ್ತಿದೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಸರಿ, ಅವ್ರು ಯಾವ ಊರಿನವರು, ಯಾವಾಗ ಬರ್ತಾರೆ ಅದನ್ನೆಲ್ಲ ವಿಚಾರಣೆ ಮಾಡಿ ಅಂತ ಅಜಿತ್ ಹೇಳಿದಾಗ ಕಾನ್ಸ್ಟೇಬಲ್ ಹೇಳ್ತಾರೆ, ಸರಿ ಸರ್, ಹಾಗೆ ಮಾಡ್ತೀವಿ ಅಂತ ಹೇಳ್ತಾರೆ. ಮತ್ತೆ ಆ ಕಾನ್ಸ್ಟೇಬಲ್ ಹೇಳ್ತಾರೆ, ಮತ್ತೆ ಬೆಂಗಳೂರಿಂದ ಒಂದು ಡಾಕ್ಯುಮೆಂಟ್ಸ್ ಬಂದಿದ್ದೀನಿ ಬಂದಿದೆ ಅದನ್ನು ತಗೊಂಡು ಬಂದು ಕೊಡ್ತೀನಿ ಅಂತ ಅಜಿತ್ಗೆ ಡಾಕ್ಯುಮೆಂಟ್ಸ್ ತಂದು ಕೊಟ್ಟಾಗ ಡಾಕ್ಯುಮೆಂಟ್ಸ್ ನೋಡಿ ಅಜಿತನ್ಗೆ ತುಂಬಾ ಖುಷಿಯಾಗತ್ತೆ. ಈ ಕಡೆ ಸತ್ಯ ಭೂಮಿ ಹತ್ರ ಟೀ ಕೊಡೋದಕ್ಕೆ ಬರ್ತಾನೆ. ಆಗ ಭೂಮಿ ಹೇಳ್ತಾಳೆ, ಏನು ಸಾಹೇಬ್ರೆ, ಏನು ಸತ್ಯಣ್ಣ, ಇವತ್ತು ಸಾಹೇಬರು ತುಂಬ ಸ್ಪೀಡಾಗಿದ್ದಾರಲ್ಲ ಅಂತ ಹೇಳಿದಾಗ ಸತ್ಯ ಹೇಳ್ತಾನೆ, ನನಗಂತೂ ಗೊತ್ತಿಲ್ಲಮ್ಮ, ಆದರೆ ಅವನ ಮುಖದಲ್ಲಿ ಏನೋ ಅಚೀವ್ ಮಾಡಿರೋ ಕಳೆ ಇದೆ ಇವತ್ತು ಅಂತ ಸತ್ಯ ಭೂಮಿ ಹತ್ರ ಹೇಳಿದಾಗ ಭೂಮಿಗೆ ಖುಷಿಯಾಗಿ, ಹೌದಾ ಸತ್ಯಣ್ಣ, ಹಾಗಾದರೆ ಮನಸ್ವಿನಿ ಬಗ್ಗೆ ಏನಾದರೂ ಸತ್ಯ ಗೊತ್ತಾಗಿರ್ಬಹುದಾ ಸಾಹೇಬ್ರಿಗೆ ಅಂತ ಭೂಮಿ ಹೇಳ್ತಾಳೆ. ಒಂದು ವೇಳೆ ಹಾಗೇನಾದರೂ ಆ ಥರದ ವಿಷಯ ಗೊತ್ತಾಗಿದ್ದರೆ ಅವರು ಇಷ್ಟೊತ್ತನಕ ಇಲ್ಲಿ ಇರ್ತಿರ್ಲಿಲ್ಲ, ಹೊರಟು ಹೋಗ್ತಾ ಇದ್ರು ಅಂತ ಭೂಮಿ ಯೋಚನೆ ಮಾಡ್ತಿರುವಾಗ ಅಜಿತ್ ಅಲ್ಲಿಗೆ ಬರ್ತಾನೆ. ಆಗ ಭೂಮಿ ಹೇಳ್ತಾಳೆ, ಸತ್ಯಣ್ಣ ಸಾಹೇಬ್ರು ಬಂದರು ಅಂತ. ಭೂಮಿ ಅಜಿತ್ನ ಹತ್ರ ಹೋಗಿ, ಸಾಹೇಬ್ರೆ ಯಾವ ಕಡೆ ಅಂತ ಕೇಳಬಾರ್ದು, ಆದರೆ ನೀವೇ ಹೇಳಬಹುದು, ನಾನು ನಿಮ್ಮ ಜೊ ನಿಮ್ಮ ಜೊತೆ ಬರೋದಾ ಅಂತ ಭೂಮಿ ಕೇಳಿದಾಗ ಅಜಿತ್ ಹೇಳ್ತಾನೆ, ಏನು ನೀನು ನನ್ನ ಹೈಯರ್ ಆಫೀಸರಾ ಅಂತ ಕೇಳ್ತಾನೆ. ಆಗ ಭೂಮಿ ಹೇಳ್ತಾಳೆ, ಅಯ್ಯೋ ಸಾಹೇಬ್ರೆ, ಅದು ಹಾಗಲ್ಲ, ನಾನು ನಿಮ್ಮ ಜೊತೆ ಬರೋದಾ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಒಂದ್ಸಲ ನೀನು ನನ್ನ ಜೊತೆ ಬಂದಿರುವಾಗ ಆಗಿರೋ ದೊಡ್ಡ ಅನಾಹುತಗಳೇ ಸಾಕು, ಒಂದ್ಸಲ ನಿನ್ನಿಂದಾಗಿ ಅವನು ತಪ್ಪಿಸ್ಕೊಂಡಿದ್ದಾನೆ, ಈ ಸಲ ಹಾಗಾಗಬಾರ್ದು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಹಾಗಾದರೆ ನೀವಿವತ್ತು ಭದ್ರನ ಅರೆಸ್ಟ್ ಮಾಡೋದಕ್ಕೆ ಹೋಗ್ತಿದ್ದೀರಾ ಸಾಹೇಬ್ರೆ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಹೌದು ಭೂಮಿ, ನಾನಿವತ್ತು ಭದ್ರನ ಅರೆಸ್ಟ್ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾನೆ.
ಆಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಸಾಹೇಬ್ರೆ ನಾನು ನಿಮ್ಮ ಜೊತೆ ಬರ್ತೀನಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನೀನಾಯ್ತಲ್ಲ ನಿನ್ನ ನೆರಳಿನ ನನ್ನ ಜೊತೆ ಕಳಿಸ್ತೀನಿ ಅಂತ ಹೇಳಿದ್ರು ನಾನು ಒಪ್ಕೊಳ್ಳಲ್ಲ ಅಂತ ಅಜಿತ್ ಹೇಳ್ತಾನೆ. ಸತ್ಯಣ್ಣ ಇವಳನ್ನ ನಂಬೋದಿಕ್ಕಾಗೋದಿಲ್ಲ, ನಾನು ಬರೋವರೆಗೂ ಇವಳು ಎಲ್ಲೇ ಹೋಗದೆ ಇರೋ ಹಾಗೆ ಇಲ್ಲೇ ಇರೋ ಹಾಗೆ ನೋಡ್ಕೊಳ್ಳಿ. ಅದು ಅಲ್ಲದೆ ಮತ್ತೆ ನಾನು ಇಷ್ಟು ಹೇಳಿದ ಮೇಲೆ ನೀನೇನಾದರೂ ಬಂದರೆ ಸರಿ ಇರಲ್ಲ ಅಂತ ಹೇಳಿ ಅಜಿತ್ ಅಲ್ಲಿಂದ ಹೋಗ್ತಾನೆ. ಅಜಿತ್ ಭದ್ರನ್ ಮನೆ ಹತ್ರ ಬರ್ತಾನೆ. ಆಗ ಭದ್ರ ಎಳ್ನೀರು ಕುಡಿತಾ ಇರ್ತಾನೆ. ಆಗ ಭದ್ರ ಹೇಳ್ತಾನೆ, ಏನು ಸಾಹೇಬ್ರೆ ಎಳ್ನೀರು ಕುಡಿಯೋದಕ್ಕೆ ಇಲ್ಲಿ ತನಕ ಬಂದ್ಬಿಟ್ಟಿದ್ದೀರಾ ಅಂತ ಅಜಿತನ್ ಬಳಿ ಹೇಳ್ತಾನೆ. ಏನಿದು ಸಾಹೇಬ್ರೆ, ನಿಮ್ಮ ಬೆಟಾಲಿಯಂ ಯಾವುದೂ ಇಲ್ಲ, ಒಬ್ಬರೇ ಬಂದ್ಬಿಟ್ಟಿದ್ದೀರಾ ಅಂತ ಅಜಿತ್ನ ಹತ್ರ ಭದ್ರ ಕೇಳ್ತಾನೆ. ಲೋ ಮಗ, ಸಾಹೇಬ್ರಿಗೆ ಒಂದು ಒಳ್ಳೆ ಎಳ್ನೀರು ಕೊಡೋ, ಒಳ್ಳೆ ಗಂಜಿ ಇರಲಿ ಅಂತ ಹೇಳ್ತಾನೆ ಭದ್ರ. ಆಗ ಅಜಿತ್ ಹೇಳ್ತಾನೆ, ನೀರು ಎಳ್ನೀರೆಲ್ಲ ನಿನ್ನ ಪಾಲಿಗೆ ಕಣೋ, ಸ್ವಲ್ಪ ನನ್ನ ಲೆವೆಲ್ ಬಗ್ಗೆ ಯೋಚನೆ ಮಾಡು ಅಂತ ಅಜಿತ್ ಹೇಳಿದಾಗ ಭದ್ರ ಹೇಳ್ತಾನೆ, ಓ ಸಾಹೇಬ್ರು ಲೆವೆಲ್ ಬಗ್ಗೆ ಎಲ್ಲ ಮಾತಾಡ್ತಿದ್ದಾರೆ, ಲೋ ಮಗ ಸಾಹೇಬ್ರಿಗೆ ಒಂದು ಚೇರ್ ತಗೊಂಡು ಬರು ಅಂತ ಹೇಳಿದಾಗ ಅಜಿತ್ ನಗಾಡ್ತಾನೆ. ನನ್ನ ಹೆಸರು ಎಲ್ಲರೂ ಅಜಿತ್ ನಾರಾಯಣ್ ಅಂತ ಹೇಳ್ತಾರೆ, ಆದರೆ ಆ ಹೆಸರು ಹಳೇದಾಯಿತು. ಆ ಹೆಸರು ಹಳೇದಾಯಿತು ಅಂತಾನೆ ನನಗೆ ಪೊಲೀಸ್ ಸ್ಟೇಷನಲ್ಲಿ ಒಂದು ಹೆಸರು ಕೊಟ್ಟಿದ್ದಾರೆ, ಅದೇನು ಗೊತ್ತಾ? ಸಿಂಹ. ಸಿಂಹ ಅಂದಮೇಲೆ ಸಿಂಹ ಬರೀ ಚೇರ್ ಮೇಲೆ ಕುಳಿತುಕೊಳ್ಳೋದಿಲ್ಲ, ಸಿಂಹಾಸನ ಬೇಕಲೇ ಅಂತ ಅಜಿತ್ ಗಟ್ಟಿಯಾಗಿ ಕಿರುಚ್ತಾನೆ. ತೆಗೆದು ಭದ್ರ ಕೂತ್ಕೊಂಡಿರೋ ಮಂಚದ ಮೇಲೆ ಒದಿತಾನೆ. ಆಗ ಭದ್ರ ಹೆದರ್ಕೊಂಡು ನಿಂತ್ಕೊಳ್ತಾನೆ. ಆಗ ಅಜಿತ್ ನಗಾಡ್ತಾ ಹೇಳ್ತಾನೆ, ಅಲ್ಲೋ ಕಣೋ ಭದ್ರ, ನೀನು ಮಲಗಿರೋ ಮಂಚ ನಮ್ಮ ಚ ಲಾಟಿ ಅಷ್ಟಾದರೂ ಗಟ್ಟಿ ಇರೋದು ಬೇಡವಾ ಅಂತ ನಗಾಡ್ತಾನೆ. ಆಗ ಭದ್ರ ನಗಾಡ್ತಾ ಹೇಳ್ತಾನೆ, ಆಯ್ತು ಸಾಹೇಬ್ರೆ, ಇನ್ನೊಂದ್ಸಲ ನೀವು ಬರಬೇಕಾದ್ರೆ ಕುಷನ್ ಸೋಫಾನ ತಂದು ಹಾಕ್ಬಿಡ್ತೀನಿ ಅಂತ ಹೇಳ್ತಾನೆ. ಸರಿ ಸಾಹೇಬ್ರೆ, ಎಳ್ನೀರಂತೂ ಬೇಡ ಅಂತ ಹೇಳಿದ್ರೆ ಹಾಟ್ ಬೇಕಾ ಅಥವಾ ಕೂಲ್ ಬೇಕಾ ಹೇಳಿ ಹಾಕ್ಸೋಣ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನನಗೆ ಹಾಟ್ ಬೇಕು, ಮುಟ್ಟಿದ್ರೆ ಬಿಸಿಯಾಗಿರಬೇಕು, ತರ್ಸೋದೇನು ಬೇಡ, ಇಲ್ಲಿರೋದೇ ಸಾಕು ಅಂತ ಅಜಿತ್ ಹೇಳಿದಾಗ ಭದ್ರ ಹೇಳ್ತಾನೆ, ಅಂಥ ಸರಕು ಇಲ್ಲಿ ಯಾವುದಿದೆ ಸಾಹೇಬ್ರೆ ಅಂತ ಕೇಳ್ತಾನೆ. ಆಗ ಅಜಿತ್ ಹೇಳ್ತಾನೆ, ನಿನ್ನ ಮೈಯಲ್ಲಿ ಹರಿತಿದೆಯಲ್ಲ ಆ ರಕ್ತ ನನಗೆ ಬೇಕು ಅಂತ ಹೇಳಿದಾಗ ಭದ್ರನ್ಗೆ ಶಾಕ್ ಆಗುತ್ತೆ. ಆಗ ಭದ್ರ ಹೇಳ್ತಾನೆ, ಏನು ಕಾಕಿ ಮತ್ತೆ ಶುರು ಮಾಡಿಬಿಟ್ಯಾ ನೀನು ವರ್ಷನ ಅಂತ ಕೇಳ್ತಾನೆ. ಒಂದು ಕಡೆಯಿಂದ ತಪ್ಪಿಸ್ಕೊಂಡೆ ಅಂತ ಬೇಜಾನ್ ಮೆರಿಬೇಡ ಕಣೋ, ನೀನು ಭೂಮಿನ ಸಾಯಿಸೋದಕ್ಕೆ ಹೋಗಿರೋದಕ್ಕೆ ನನ್ನ ಹತ್ರ ಬೇಜಾನ್ ಕಾರಣಗಳಿವೆ ಅಂತ ಅಜಿತ್ ಹೇಳಿದಾಗ ಭದ್ರ ಹೇಳ್ತಾನೆ, ಸಾಕ್ಷಿಗಳು ಕೋರ್ಟಲ್ಲಿ ನಡೆಯುತ್ತೆ ಸಾಹೇಬ್ರೆ, ಆದರೆ ನನ್ನ ಕೈಗೆ ಕೋಳ ಹಾಕೋದಕ್ಕೆ ವಾರೆಂಟ್ ಬೇಕು ಅಂತ ಭದ್ರ ಹೇಳ್ತಾನೆ. ಆಗ ಅಜಿತ್ ಹೇಳ್ತಾನೆ, ಒಬ್ಬ ಕ್ರಿಮಿನಲ್ ಕೈಯಲ್ಲಿ ನೀನೊಬ್ಬ ಕ್ರಿಮಿನಲ್ ಆಗೋದಕ್ಕೂ ಸಾಧ್ಯ ಇಲ್ಲ ಕಣೋ, ಯಾಕಂದರೆ ಯಾಕಂದರೆ ಕ್ರಿಮಿನಲ್ಗಳ ತಾಕತ್ತೇ ಬೇರೆ ಇರುತ್ತೆ, ನೀನು ಕ್ರಿಮಿ ಕ್ರಿಮಿನಲ್ ಅಲ್ಲ ಅಂತ ಅಜಿತ್ ಹೇಳ್ತಾನೆ. ನಿನ್ನ ಕೈಯಲ್ಲಿ ಹೇಳಿಸ್ಕೊಂಡು ನಾನು ಕಾನೂನು ತಿಳ್ಕೊಳ್ಬೇಕಾ ಅಂತ ಅಜಿತ್ ಅವನಿಗೆ ಒಂದು ಲೆಟ್ರನ್ನ ಕೊಟ್ಟು, ಕೈ ಕೊಟ್ಟರೆ ಕೋಳ ಹಾಕ್ತೀನಿ, ನಾನೇ ಕೈ ಇಟ್ಟರೆ ಧ್ವಂಸ ಮಾಡಿಬಿಡ್ತೀನಿ ಅಂತ ಅಜಿತ್ ಹೇಳ್ತಾನೆ. ಅಜಿತ ಮುಂದೆ ಹೋಗಿ ಇನ್ನೇನು ಭದ್ರನ ಕೈಗೆ ಕೋಲನ ಹಾಕಬೇಕು ಅನ್ನೋಷ್ಟರಲ್ಲಿ ಭದ್ರ ಚಾಕು ತಗೊಂಡು ಅಜಿತ್ನ ಎದೆಗೆ ಚುಚ್ಚಿ ಬಿಡ್ತಾನೆ. ಇದರಿಂದ ಅಜಿತ್ ಎದೆಯಲ್ಲಿ ರಕ್ತ ಬರುತ್ತೆ. ಅಜಿತ ಅಲ್ಲೇ ಕುಸ್ತು ಬೀಳ್ತಾನೆ. ಈ ಕಡೆ ಕಾನ್ಸ್ಟೇಬಲ್ ಭೂಮಿಗೆ ಫೋನ್ ಮಾಡಿ, ಇವತ್ತು ನಾವು ಭದ್ರನ ಹಿಡಿಯೋದಕ್ಕೆ ಹೋಗಿದ್ವಲ್ಲಮ್ಮ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಅದೆಲ್ಲ ಬಿಡಿ, ಅಲ್ಲಿ ಏನಾಯಿತು ಅಂತ ಹೇಳಿ ಬೇಗ ಅಂತ ಹೇಳಿದಾಗ ಕಾನ್ಸ್ಟೇಬಲ್ ಹೇಳ್ತಾರೆ, ಅಲ್ಲಿ ದೊಡ್ಡ ಗಲಾಟೆನೇ ಆಯಿತು, ಭದ್ರ ಮತ್ತು ಅಜಿತ್ ಸರ್ ಮಧ್ಯೆ ದೊಡ್ಡ ಜಗಳನೇ ಆಯಿತು. ಆಗ ಆ ಭದ್ರ ಮಚ್ಚು ತಗೊಂಡ್ಬಿಟ್ಟು ನಮ್ಮ ಸಾಹೇಬ್ರ ಎದೆಗೆ ಚುಚ್ಚಿಬಿಟ್ಟ, ನಮ್ಮ ಸಾಹೇಬ್ರು ಕುಸ್ದು ಬಿಟ್ರು, ನಾವೀಗ ಅವರನ್ನು ಹಾಸ್ಪಿಟಲ್ನಲ್ಲಿ ಹಾಕಿದ್ದೀವಿ ಅಂತ ಹೇಳಿದಾಗ ಭೂಮಿಗೆ ಆಕಾಶನೇ ಬಿದ್ದಂಗಾಗತ್ತೆ. ಆಗ ಭೂಮಿ ಏನು ಅಂತ ಗಟ್ಟಿಯಾಗಿ ಕಿರ್ಚಿ ಕೆಳಗಡೆ ಕುಸಿದು ಬೀಳ್ತಾಳೆ. ಆಗ ಸತ್ಯ ಫೋನ್ ತಗೊಂಡು ಏನಾಯಿತು ಅಂತ ಕೇಳಿದಾಗ ಸತ್ಯನ ಬಳಿ ಕಾನ್ಸ್ಟೇಬಲ್ ಎಲ್ಲ ಸತ್ಯನೂ ಹೇಳ್ತಾರೆ. ಆಗ ಸತ್ಯ ಭೂಮಿಗೆ ಸಮಾಧಾನ ಮಾಡಿಸಿ ಭೂಮಿನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಸತ್ಯ ಮನೆಯವರಿಗೆಲ್ರಿಗೂ ಫೋನ್ ಮಾಡಿ ಮನೆಯವರಿಗೂ ಸಹ ವಿಷಯನ ತಿಳಿಸ್ತಾರೆ. ವಿಷಯನ ಕೇಳಿ ಸಂಗೀತ ಕುಸಿದು ಹೋಗ್ತಾಳೆ. ತಕ್ಷಣ ಎಲ್ಲರೂ ಹಾಸ್ಪಿಟಲ್ಗೆ ಓಡ್ ಬರ್ತಾರೆ. ಅಜಿತನ ಸ್ಥಿತಿ ನೋಡಿ ಎಲ್ರಿಗೂ ಶಾಕ್ ಆಗುತ್ತೆ. ಆಗ ಅಜ್ಜಿ ಹೇಳ್ತಾರೆ, ನಮ್ಮ ಅಜಿತನ ಸ್ಥಿತಿಗೆ ಈ ಸ್ಥಿತಿ ಕಾರಣ ಇದೇ ಭೂಮಿ ಅಂತ ಹೇಳಿದಾಗ ಭೂಮಿಗೆ ತುಂಬನೇ ನೋವಾಗುತ್ತೆ. ದೇವರನ್ನ ಬೇಡ್ಕೊಳ್ತಾಳೆ, ದೇವ್ರೇ ನನ್ನ ಸಾಹೇಬ್ರಿಗೆ ಏನೂ ತೊಂದರೆ ಆಗದೆ ಇರೋ ಹಾಗೆ ನೋಡ್ಕೊಳ್ಳಪ್ಪ, ನನ್ನಿಂದಾಗಿ ನನ್ನ ಸಾಯಿಸೋದಕ್ಕೆ ಬಂದಿರೋರು ಯಾರು ಅಂತ ಕಂಡುಹಿಡಿಯೋದಕ್ಕಾಗಿ ಈ ಥರ ಆಯಿತು ಅಂತ ಭೂಮಿ ಅಳ್ತಾ ಇರ್ತಾಳೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.